ಸ್ವಲ್ಪ ಅಲ್ಲ, ಫುಲ್ಲೇ ಕಳಿಸ್ತೀನಿ.
ಈಗ ನೋಡತ್ತೆ.
ಬರುತ್ತೆ ನೋಡು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಒಂದು 3 ಡೇಸ್ನ ಅಪ್ಡೇಟ್ ಇರುತ್ತೆ. ಲಾಸ್ಟ್ ವೀಕಲ್ಲಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಗುರುವಾರದಿಂದ ನೆಕ್ಸ್ಟ್ ಪ್ರೋ ಬ್ಯಾಚ್ 6th start ಆಗಿದೆ. ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇನೇ ಅವರಿಗೆ ಫಸ್ಟು ನಾನು ಐಬ್ರೋ ಕ್ಲಾಸಸ್ನ ಮಾಡಿದೆ. ಯಾಕೆಂದರೆ ಐಬ್ರೋಸ್ನ ಕಲಿಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಂಗಾಗಿ ಅವತ್ತು ಡೇ 1ಇಂದನೇ ಅದು ಪ್ರಾಕ್ಟೀಸ್ ಸ್ಟಾರ್ಟ್ ಆಗೋಗಲಿ ಅಂದ್ಬಿಟ್ಟು ಅವತ್ತಿಂದನೇ ಐಬ್ರೋಸ್ನ ಯಾವ ರೀತಿ ಥ್ರೆಡ್ ಹಿಡಿಯೋದು, ಯಾವ ರೀತಿ ಸ್ಟಾರ್ಟ್ ಮಾಡೋದು ಅನ್ನೋದನ್ನು ಅವತ್ತು ಹೇಳ್ಕೊಟ್ಟೆ. ನಮ್ಮ ಸ್ಟೂಡೆಂಟ್ಸು ಈ ಸಲನೂ ಅಷ್ಟೇ ಎಲ್ಲರೂ ತುಂಬಾ ಇಂಟ್ರೆಸ್ಟಿಂಗಾಗಿ ಕಲಿಬೇಕಂತ ಬಂದಿದ್ದಾರೆ. ಹಂಗಾಗಿ ಫಸ್ಟಿಂದನೇ ಅವ್ರಿಗೆ ಐಬ್ರೋ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದೆ. ಅವರು ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಪರ್ಫೆಕ್ಟಾಗಿ ಕಲೀಲಿ ಅಂದ್ಬಿಟ್ಟು ಯಾವ ರೀತಿ ಐಬ್ರೋ ಮಾಡಿದ ಮೇಲೆ ಆಫ್ಟರ್ ಕೇರ್ ಯಾವ ರೀತಿ ಮಾಡಬೇಕು ಮತ್ತು ಯಾವ ರೀತಿ ಶುರು ಮಾಡಬೇಕು ಅಂತೆಲ್ಲ ಅವ್ರಿಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. ಪ್ರತಿದಿನ ಕೈ ಆಡಿಸ್ತಾ ಇದ್ದರೆ ಮಾತ್ರನೇ ಕಲಿಯೋದಕ್ಕಾಗೋದು. ಯಾವುದಾದ್ರೂ ಅಷ್ಟೇ ರೆಗ್ಯುಲರ್ ಪ್ರಾಕ್ಟೀಸ್ ಇರಲೇಬೇಕಾಗುತ್ತೆ. ಒಂದು ಸಲ ನೋಡ್ತೀವಿ, ಒಂದು ಸಲ ಟ್ರೈ ಮಾಡ್ತೀವಿ ಅಂತಂದರೆ ಬರೋದಿಲ್ಲ ಯಾವುದೂ ಅಷ್ಟೇ. ಹಂಗಾಗಿ ಮೊದಲನೇ ದಿನವೇ ಐಬ್ರೋ ಕ್ಲಾಸ್ ಇತ್ತು. ಅವತ್ತು ಫುಲ್ಲು ಐಬ್ರೋ ಪ್ರಾಕ್ಟೀಸ್ನ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ಸ್ಯಾಟರ್ಡೆ ಸಂಡೇ ರಜಾ ಇರುತ್ತೆ. ಮಂಡೇ ಟು ಫ್ರೈಡೇ ಮಾತ್ರ ಕ್ಲಾಸಸ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ನನಗೂ ಕೂಡ ವರ್ಕ್ ಇರುತ್ತೆ, ಇಲ್ಲಾಂದರೆ ಕಸ್ಟಮರ್ಸ್ ಇರ್ತಾರೆ ವೀಕೆಂಡಲ್ಲಿ. ಹಂಗಾಗಿ ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ರಜಾ ಇರುತ್ತೆ. ನಾನು ಫ್ರೀಯಾಗಿದ್ದೀನಿ ಅಂದರೆ ಆವತ್ತು ಕೂಡ ಕ್ಲಾಸ್ನ ಮಾಡ್ತೀನಿ. ಇದು ಒಂದು ನೆಕ್ಸ್ಟ್ ಶನಿವಾರದ ಒಂದು ವಿಡಿಯೋ. ಬೆಳಗ್ಗೆನೆ ಬೇಗ ಎದ್ದು ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗೋಗಿತ್ತು.
ಅಂದರೆ ಒಂದು 15-20 ಡೇಸ್ ಆಗೋಗಿತ್ತು, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಪೂಜೆ ಪ್ರತಿದಿನ ಮಾಡ್ತೀವಿ, ಬಟ್ ಡೀಪಾಗೆಲ್ಲ ಕ್ಲೀನ್ ಮಾಡಿ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಮನೆ ದೇವ್ರಿಗೆ ಅಭಿಷೇಕ ಮಾಡಿಸೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಂಗಾಗಿ ಮನೇಲೂ ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಇವತ್ತು ಪೂಜೆನ ಮಾಡ್ತಾಯಿದ್ವಿ. ತುಂಬ ದಿನದಿಂದ ಒಂದು ಹರಕೆ ಉಳ್ಕೊಂಡಿತ್ತು, ಅಭಿಷೇಕ ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಹತ್ರದಲ್ಲೇ ಇದ್ದರೂ ನಮ್ಮ ಮನೆ ದೇವ್ರಿಗೆ ಹೋಗೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ತುಂಬ ಡಿಲೇ ಮಾಡೋದು ಬೇಡ, ಆದಷ್ಟು ಇನ್ನೂ ಒಂದೆರಡು ಕೆಲಸಗಳು ಬಾಕಿ ಇದೆ, ಒಂದೊಂದಾದರೂ ಆಗ್ಬಿಡ್ಲಿ, ಮುಗಿಸ್ಕೊಂಬಿಡೋಣ ಅಂತ ಮನೆಯವ್ರು ಅಂದರು. ಸರಿ ಅಂದ್ಬಿಟ್ಟು ಇವಾಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಬೆಟ್ಟದ ರಂಗನಾಥ ಸ್ವಾಮಿ ಇಲ್ಲೇ ನಮ್ಮ ಕುಣಿಗಲಿಂದ ಒಂದು 6 to 7 kilometres ಆಗುತ್ತೆ ಅಷ್ಟೇ. ಕೆಲವೊಂದು ಸಲ ಇಷ್ಟು ಹತ್ರದಲ್ಲಿದ್ದರೂ ಕೂಡ ನಮಗೆ ಬರೋಕ್ಕಾಗಲ್ಲ. ಅದು ದೇವರು ನಮ್ಮನ್ನು ಯಾವಾಗ ಕರ್ಸ್ಕೋಬೇಕು ಅಂತ ಮನ್ಸು ಮಾಡ್ತಾರೋ ಅವಾಗ ಅಷ್ಟೇ ನಾವು ಬರೋಕ್ಕಾಗೋದು. ಬಟ್ ಇವತ್ತು ಆ ಒಂದು ದಿನ ಬಂದಿದೆ ಅಂತಲೇ ಹೇಳ್ಬೋದು. ಬೇಗನೆ ಬಂದ್ವಿ, ಆಲ್ಮೋಸ್ಟ್ ಒಂದು 6:30 ಅಷ್ಟರಲ್ಲೆಲ್ಲ ದೇವಸ್ಥಾನದಲ್ಲಿದ್ವಿ. ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲ ನಾವೇ ತಗೊಂಡು ಬಂದಿದ್ವಿ. ಅವ್ರಿಗೆ ತೊಗೊಂಬನ್ನಿ ಅಂತ ಹೇಳಿದ್ರು ಕೂಡ ತರ್ತಾರೆ, ಬಟ್ ನಮಗೆ ನಾವು ತಗೊಂಡೋದ್ರೆ ಒಳ್ಳೆಯದು ಅಂತ ಏನು ಬೇಕೋ ಎಲ್ಲ ಫ್ರೆಶ್ ಆಗಿ ಅಭಿಷೇಕದ ಸಾಮಾನಿಂದ ಹಿಡಿದು ಹಣ್ಣು ಕಾಯಿ ಮತ್ತು ನೈವೇದ್ಯಕ್ಕೆ ಏನು ಬೇಕೋ ಎಲ್ಲದನ್ನು ನಾವೇ ತಗೊಂಡೋಗಿದ್ವಿ. ಅಭಿಷೇಕ ಕೂಡ ಸ್ಟಾರ್ಟ್ ಆಯಿತು.
समेषु ते विश्वतः सोमं वृक्षिणे भवावाजस्य सङ्गते क्षीरेण स्नपयामि। हरि ओम्। आप्यायस्व समेषु विश्वतः सोमं वृक्षिणे भवावाजस्य स्वस्य वाजिनः सुरभिनो मुखाकरतां प्रण आयोगं सितार्षतां दधिना स्नपयामि। हरि ओम्।
दिवक्तारि गुणार्पणं यतीन्द्रं प्रणमं वन्दे रम्यजामातरं मुनिं लक्ष्मीनाथसमारम्भं नाथयामीमध्वम् अस्मदाचार्यपर्यन्तम्।
ಇವತ್ತು ನಮ್ಮ ಅದೃಷ್ಟ ಹೇಗಿತ್ತು ಅಂದರೆ ಜಾಸ್ತಿ ಜನನೂ ಕೂಡ ಇರಲೇ ಇಲ್ಲ. ನಮ್ಮ ಫ್ಯಾಮಿಲಿ ಮತ್ತು ಇನ್ನೊಬ್ಬರು ಒಂದು ಫ್ಯಾಮಿಲಿ ಅವ್ರದ್ದು ಕೂಡ ಅಭಿಷೇಕ ಇತ್ತು. ಎರಡು ಜೊತೆಯಲ್ಲಿ ಮಾಡಿದ್ರು ಅಷ್ಟೇ, ಬೇರೆ ಯಾರೂ ಜನನೇ ಇರಲಿಲ್ಲ. ತುಂಬಾ ಖುಷಿ ಆಯಿತು, ತುಂಬಾ ಸಮಾಧಾನವಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಮಾಡಿಕೊಟ್ರು. ಈಗ ದೇವರ ಅಲಂಕಾರಕ್ಕೆ ಕಾಯ್ತಾ ಇದ್ವಿ. ತುಂಬಾ ನೀಟಾಗಿ ಚೆನ್ನಾಗಿ ಮಾಡಿದರು. ಏನೋ ಒಂಥರ ಖುಷಿ ಈ ಥರ ನೋಡೋಕ್ಕೆ ದೇವ್ರನ್ನ, ಮನಸ್ಸಿಗೆ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಬಾಕಿ ಇತ್ತು, ಫೈನಲಾಗಿ ಇವತ್ತು ನೆರವೇರ್ತಲ್ಲ ಅಂತ ಕೂಡ ಒಂದು ಸಮಾಧಾನ. ಅವಾಗವಾಗ ಈ ಥರ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಿದ್ರೆ ಮತ್ತು ಈ ಥರ ಪೂಜೆಗಳನ್ನ ಮಾಡಿಸ್ತಿದ್ರೆ ಮನೆಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಈಗ ಮನೆ ದೇವ್ರನ್ನ ತುಂಬಾ ನಂಬ್ತೀವಿ. ಏನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೂ ಅಷ್ಟೇ ಆ ದೇವ್ರ ಹತ್ರ ಹೋಗಿ ಒಂದ್ಸಲ ಒಂಥರ ಏನೋ ನಮ್ಮ ಜೊತೆ ಇದ್ದಾರೆ, ನಮಗೆ ದೇವರ ಒಂದು ಸಪೋರ್ಟ್ ಇದೆ ಅಂತ ಒಂದು ನಂಬಿಕೆ. ಇವತ್ತು ಅಷ್ಟೇ ನಿಜ ತುಂಬಾ ಖುಷಿ ಆಯಿತು. ಅಲಂಕಾರ ತುಂಬಾ ನೀಟಾಗಿ ಚೆನ್ನಾಗಿ ಮಾಡಿದರು. ಯಾರಾದರೂ ರಂಗನಾಥ ಸ್ವಾಮಿ ಭಕ್ತರಿದ್ದರೆ ನಿಮಗೂ ಕೂಡ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಮ್ಮ ಭಾವ ಮತ್ತು ನಮ್ಮ ವಾರ್ಗಿತಿ ಸ್ವಲ್ಪ ಲೇಟಾಗಿ ಬಂದರು, ಬಟ್ ಕರೆಕ್ಟಾಗಿ ಪೂಜೆ ಸ್ಟಾರ್ಟ್ ಆಗೋ ಟೈಮಿಗೆ ಬಂದರು ಅವರೂ. ಮಕ್ಕಳು ನಮ್ಮ ಜೊತೆಲೇ ಬಂದಿದ್ದರು. ಅದಾದಮೇಲೆ ಇವಾಗ ಲಾಸ್ಟಲ್ಲಿ ಮಹಾಮಂಗಳಾರತಿನ ಕೊಡ್ತಿದ್ದಾರೆ. ನಿಜ ತುಂಬಾ ಸಮಾಧಾನವಾಗಿ ಪೂಜೆ ಆಗಿದ್ದು ಖುಷಿ ಆಯಿತು. ಮನಸ್ಸಿಗೇನೋ ಒಂಥರ ನೆಮ್ಮದಿ. ಯಾಕಂದರೆ ಎಲ್ಲ ಪ್ಲ್ಯಾನ್ ಮಾಡಿ ಅಷ್ಟು ಎಲ್ಲ ತಂದು ಮಾಡೋವಾಗ ಜಾಸ್ತಿ ಜನ ಇತ್ತು ಅಂದರೆ, ಮತ್ತು ಅಲ್ಲಿ ಐನೋರುಗಳು ಜಾಸ್ತಿ ಜನ ಎಲ್ಲ ಇರೋದ್ರಿಂದ ಓಡಾಡ್ತಾನೆ ಇರ್ತಾರೆ, ಒಂಥರ ಅನಿಸುತ್ತೆ. ಹಂಗಾಗಿ ಇವತ್ತು ಆ ಥರ ಎಲ್ಲ ಏನೂ ಆಗಲಿಲ್ಲ. ಶನಿವಾರ ಆದರೂ ಕೂಡ ಜನ ಕಡಿಮೆ ಇದ್ದರು, ಯಾಕಂದರೆ ನಾವು ಬೇಗನೆ ಹೋಗಿದ್ವಿ. ಹಾಗಾಗಿ ತುಂಬಾ ನೀಟಾಗಿ ಪೂಜೆ ಆಯಿತು. ನಾವು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರೋ ಟೈಮ್ಗೆ ಜನಗಳು ಕೂಡ ಬರೋಕ್ಕೆ ಸ್ಟಾರ್ಟ್ ಆದರು. ಹಂಗಾಗಿ ಪ್ರಸಾದ ಕೂಡ ಎಲ್ಲ ಖಾಲಿ ಆಯಿತು. ಖುಷಿ ಆಯಿತು. ಹೆಂಗೋ ಇವತ್ತೊಂದು ಸ್ಯಾಟಿಸ್ಫೈಯಿಂಗ್ ಅಂತಲೇ ಅನ್ನಿಸ್ಬೋದು. ಅಂದ್ಕೊಂಡಿದ್ದು ಒಂದು ಕೆಲಸ ನೆರವೇರ್ತಲ್ಲ ಅಂತ. ಬೆಟ್ಟದಿಂದ ಕೆಳಗಡೆ ಬಂದಮೇಲೆ ಇಲ್ಲಿ ಆಂಜನೇಯ ಸ್ವಾಮಿ ಕೂಡ ಇದ್ದಾರೆ. ಅವ್ರಿಗೂ ಕೂಡ ಪೂಜೆನ ಮುಗಿಸ್ಕೊಂಡು ನಾವು ಮನೆ ಕಡೆ ವಾಪಸ್ ಹೊರಟ್ವಿ. ನಮ್ಮ ಭಾವರು ಗಾಡೀಲಿ ಬಂದಿದ್ದರು. ಸ್ವಲ್ಪ ಅವರು ಲೇಟಾಗಿ ಬಂದ್ರಲ್ಲ ಅಂದ್ಬಿಟ್ಟು ಗಾಡೀಲಿ ಬಂದರು. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಅಲ್ಲೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ ಅಂತ. ಮಕ್ಕಳು ಕೂಡ ನಮ್ಮ ಜೊತೆಲೇ ವಾಪಸ್ ನಾವು ಮನೆ ಕಡೆ ಬಂದ್ವಿ. ಟಿಫನೆಲ್ಲ ಏನೂ ಮಾಡಿರಲಿಲ್ಲ, ಹೊರಟಿದ್ದೆ ಬೇಗ ಹೊರಟಿದ್ವಲ್ಲ ಅಂದ್ಬಿಟ್ಟು ಬಂದ ತಕ್ಷಣ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೊಳಕೆ ಹುರುಳಿ ಕಾಳಿತ್ತು, ಅದನ್ನು ಸಾಂಬಾರು ಏನಾದರೂ ಮಾಡಿಟ್ಬಿಡೋಣ ಅಂತ. ಯಾಕಂದರೆ ಇವತ್ತು ವರ್ಕ್ ಇದೆ, ಶಾಪ್ ಹತ್ರ ಕೂಡ ಹೋಗಬೇಕು, ಕಸ್ಟಮರ್ ಬರೋರಿದ್ದರು. ಹಾಗಾಗಿ 10ರಿಂದ 11 ಗಂಟೆ ಒಳಗಡೆ ನಾನು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕಿತ್ತು. ಹಾಗಾಗಿ ಟಿಫನ್ ಜೊತೆಲಿ ಸಾಂಬಾರನ್ನು ಕೂಡ ಮಾಡಿಬಿಡೋಣ ಅಂತ ಒಟ್ಟಿಗೆ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ.
ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 8:30 9 ಗಂಟೆ ಆಗೋಗಿತ್ತು. ಬೆಳಗ್ಗೆ ಬೇಗ ಕೂಡ ಎದ್ದಿದ್ವಲ್ಲ, ಮಕ್ಕಳು ಕೂಡ ಬೇಗ ಸ್ನಾನ ಎಲ್ಲ ಮಾಡಿದ್ರಿಂದ ಹೊಟ್ಟೆ ಹಸಿತಾ ಇದೆ, ಬೇಗ ಏನಾದರೂ ತಿಂಡಿ ಬೇಕು ಅಂತ ಅಂತಿದ್ರು. ಹಾಗಾಗಿ ಬಂದ ತಕ್ಷಣ ನಾನು ಡ್ರೆಸ್ ಕೂಡ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಬಂದು ಏನಾದರೂ ಮಾಡಿಬಿಡೋಣ ಫಸ್ಟು, ಆಮೇಲೆ ಒಟ್ಟಿಗೆ ಶಾಪ್ಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಸೀರೆಯಲ್ಲೇ ಅಡುಗೆ ಮಾಡ್ತಾಯಿದ್ದೆ. ಏನೋ ಒಂಥರ ಖುಷಿಯಾಗುತ್ತೆ ಮಾಡೋಕ್ಕೆ, ಬಟ್ ಆರಾಮಾಗಿ ನಿಧಾನವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಜೆಂಟಲ್ಲೇ ಇರುತ್ತೆ ಯಾವತ್ತೂ ಅಷ್ಟೇ, ಯಾಕಂದರೆ ಇಷ್ಟು ಟೈಮಲ್ಲಿ ಇಷ್ಟು ಕೆಲಸಗಳನ್ನ ಮುಗಿಸ್ಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಹಂಗಾಗಿ ಆದಷ್ಟು ಸಮಾಧಾನವಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ತಲೆಯಲ್ಲಿ ಟೆನ್ಷನ್ ಓಡ್ತಾ ಇರುತ್ತೆ, ಯಾಕಂದರೆ ಇಷ್ಟು ಟೈಮ್ ಒಳಗಡೆ ಮುಗಿಸಿದ್ರೇ ನಾನು ಶಾಪ್ಗೆ ಕರೆಕ್ಟಾಗಿ ಹೋಗೋಕ್ಕಾಗೋದು. ಕಸ್ಟಮರ್ಸ್ಗೂ ಕೂಡ ಇಷ್ಟು ಟೈಮಿಗೆ ಬನ್ನಿ ಅಂತ ಕರೆಕ್ಟಾಗಿ ಹೇಳಿರ್ತೀನಲ್ಲ, ಹಂಗಾಗಿ ಅಷ್ಟರಲ್ಲಿ ಹೋಗಬೇಕು ಅಂದರೆ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೇ ಹೋಗಬೇಕು. ಅರ್ಧಂಬರ್ಧ ಮಾಡಿ ಬಿಟ್ಟು ಹೋದೆ ಅಂದರೆ ಮತ್ತೆ ಬಂದು ನಾನೇ ಮಾಡಬೇಕು. ಹಂಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮುಗಿಸಿ ಹೋಗೋಕ್ಕೆ, ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಕಾಳನ್ನ ಸಪ್ರೇಟಾಗಿ ಮಾಡೋಣ ಅಂತ ಈ ಥರ ಮಾಡ್ಕೊತಾ ಇದ್ದೀನಿ. ಫಸ್ಟು ಕುಕ್ಕರಲ್ಲಿ ಒಟ್ಟಿಗೆ ಕೂಗಿಸ್ಕೊಂಡು ಆಮೇಲೆ ಬಸ್ಸಾರನ್ನ ನಾವು ಅಲ್ಲಿ ಹೆಂಗೆ ಸೊಪ್ಪು ಕಾಳೆಲ್ಲ ಸಪ್ರೇಟ್ ಮಾಡ್ತೀವೋ ಆ ಥರ ಇದನ್ನು ಕೂಡ ಸಪ್ರೇಟ್ ಮಾಡಿ ಸಾಂಬಾರಿಗಿರೋವಂಥ ಮಸಾಲೆನೇ ಸ್ವಲ್ಪ ಹಾಕ್ಕೊಂಡು ಕಾಯಿ ತುರಿ ಎಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಈ ಥರ ಆಲ್ರೆಡಿ ಟ್ರೈ ಮಾಡಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ತುಂಬಾ ಇಷ್ಟ. ನಮ್ಮನೇಲಿ ಅನ್ನ ಮುದ್ದೆ ಸಾಂಬಾರಿಗಿಂತ ಜಾಸ್ತಿ ಈ ಥರ ಸೊಪ್ಪು ಕಾಳುಗಳು ಖರ್ಚಾಗುತ್ತೆ. ಟಿಫನ್ಗೆ ರೊಟ್ಟಿ ಮಾಡಿದ್ದೆ, ಹಾಗೆ ಸ್ವಲ್ಪ ನೆನ್ನೆದು ರೈಸ್ ಉಳಿದಿತ್ತು, ಅದನ್ನು ಹಾಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿಕೊಂಡೆ. ಹಾಗೆ ಸಾಂಬಾರಿತ್ತು, ಮತ್ತು ನೆನ್ನೆದು ಸ್ವಲ್ಪ ಮೊಸಪ್ಪು ಸಾಂಬಾರಿತ್ತು. ಅದಕ್ಕೆ ಏನಿದೆ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ಅವತ್ತಿಂದ ಅಡುಗೆ ಕೆಲಸ ಮುಗೀತು. ಹಾಗೆ ನಾನು ಶಾಪ್ ಹತ್ರ ಹೋದೆ. ಮತ್ತು 4 ಗಂಟೆ ಅಷ್ಟರಲ್ಲಿ ದಿವ್ಯಾ ಕನ್ವೆನ್ಷನ್ ಅಲ್ಲಿಗೆ ಬರಬೇಕಿತ್ತು. ಹಂಗಾಗಿ ಶಾಪ್ ಹತ್ರ ಹೋದಾಗ ಅಲ್ಲಿ ಕಸ್ಟಮರ್ಸ್ ಎಲ್ಲ ಇದ್ದರು. ಅದನ್ನೆಲ್ಲ ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಾನು ಇವಾಗ ಮೇಕಪ್ ಇತ್ತು ಇಲ್ಲಿ, ಬ್ರೈಡಲ್ ಮೇಕಪ್ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ ಜೊತೆ ನಾನಿವಾಗ ಇಲ್ಲಿ ಚೌಟ್ರಿಗೆ ಬಂದಿದ್ದೀನಿ.
ಯಾವ ಥರ ಬೇಕು ಮೇಕಪ್ಪು?
ನ್ಯಾಚುರಲ್ ಬೇಕು, ಜಾಸ್ತಿ ಓವರಾಗಿ ಬೇಡ, ಮತ್ತು ತಿಕ್ಕಾಗೂ ಬೇಡ ಮೇಕಪ್ ಎಲ್ಲ.
ಲೈಟಾಗಿ ಬೇಕಾ?
ಲೈಟ್ ಅಷ್ಟೆ.
ನಮ್ಮ ಬ್ರೈಡ್ ರಿಕ್ವೈರ್ಮೆಂಟ್ಸ್ ಕೇಳಿದ್ರಿ ಅಲ್ವಾ, ಅವರು ತುಂಬಾ ನ್ಯಾಚುರಲಾಗಿ ಸಿಂಪಲಾಗಿ ಮೇಕಪ್ ಇರಲಿ, ಫ್ಯಾಮಿಲಿಲೆಲ್ಲ ಬೈತಾರೆ, ಆದಷ್ಟು ಕಡಿಮೆ ಮಾಡಿ ಅಂತ ಕೇಳಿದರು. ಬಟ್ ಸ್ವಲ್ಪ ಕಾಂಪ್ಲಿಕೇಶನ್ ಇತ್ತು. ಅವರು ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋದಾಗ ವೆದರೆಲ್ಲ ಚೇಂಜ್ ಆಗಿ ಮತ್ತು ಹೊರಗಡೆ ಫುಡ್ಡೆಲ್ಲ ತಿಂದಾಗ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗಿತ್ತು ಫೇಸಲ್ಲಿ. ಅದನ್ನೆಲ್ಲ ಕವರ್ ಮಾಡಿ ನಾನು ಮೇಕಪ್ನ ಮಾಡಿ ಕೊಡಬೇಕಿತ್ತು. ಹಂಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ. ಅವ್ರಿಗೂ ಕೂಡ ಫೈನಲಾಗಿ ಖುಷಿ ಆದರು, ಸಾಕು ಇಷ್ಟು ಅಂತ ಅಂದರು. ಮತ್ತು ಸ್ವಲ್ಪ ಜಾಸ್ತಿ ಆಯಿತು ಅಂತಲೂ ಕೂಡ ಅಂದರು. ಬಟ್ ಮೇಕಪ್ ಸೆಟ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. ಸೆಟ್ ಆದಮೇಲೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಬೆಳಗ್ಗೆ ಅವರು ಮತ್ತೆ ಅದೇ ರೀತಿ ಒಪಿನಿಯನ್ನ ಕೊಟ್ಟರು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ.
ತುಂಬ ಹೈ ಕವರೇಜ್ ಮೇಕಪ್ನ ನಮ್ಮ ಕಡೆ ಯಾರೂ ಕೇಳಲ್ಲ. ಆದಷ್ಟು ನ್ಯಾಚುರಲ್ ಆಗಿರಬೇಕು, ಸಿಂಪಲ್ ಆಗಿರಬೇಕು ಅಂತಲೇ ಎಲ್ಲರ ರಿಕ್ವೈರ್ಮೆಂಟ್ಸ್ ಆಗಿರುತ್ತೆ. ಹಾಗೆ ನನಗೂ ಕೂಡ ಅಷ್ಟೇ, ತುಂಬ ಹೆವಿಯಾಗಿ ಮಾಡೋದು ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಯಾಕಂದರೆ ಮೇಕಪ್ ಅನ್ನೋದು ನೋಡೋಕ್ಕೂ ಡೈರೆಕ್ಟಾಗಿ ನೋಡೋದಕ್ಕೂ ಚೆನ್ನಾಗಿರಬೇಕು, ಫೋಟೋ ವೀಡಿಯೋಗೂ ಕೂಡ ಚೆನ್ನಾಗಿ ಬರಬೇಕು. ಅದು ಆ ಥರ ಇದ್ರೇ ಅದು ಚೆನ್ನಾಗಿರೋದು. ಕೆಲವರೆಲ್ಲ ಫೋಟೋಸ್ ವೀಡಿಯೋಸ್ಗೋಸ್ಕರ ಮಾತ್ರ ಚೆನ್ನಾಗಿ ಮಾಡ್ತಾರೆ, ಬಟ್ ಡೈರೆಕ್ಟಾಗಿ ಅವ್ರನ್ನ ನೋಡೋಕ್ಕೆ ಆಗಲ್ಲ. ಹೆವಿ ಮೆತ್ತಿರೋ ಥರ ಅನ್ನಿಸ್ತಿರುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ಒಂದು ಸ್ಪೂನ್ ತೊಗೊಂಡು ತೆಗಿಬೋದು ಅಷ್ಟು ಮೇಕಪ್ನ ಮೆತ್ತಿರ್ತಾರೆ ಅಂತ. ಬಟ್ ಆ ಥರ ಎಲ್ಲ ಹೆವಿ ಫೀಲ್ ಆಗಬಾರ್ದು ಕ್ಲೈಂಟ್ಸಿಗೆ. ಏನೋ ನಮ್ಮ ಮುಖದ ಮೇಲೆ ಜಾಸ್ತಿ ಇದೆ, ಯಾವಾಗ ಒರೆಸ್ಕೋತೀವಪ್ಪ ಇದನ್ನ ಅಂತ ಅವ್ರಿಗೆ ಅನ್ನಿಸ್ಬಾರ್ದು. ಆ ರೀತಿ ನಮ್ಮ ವರ್ಕ್ ಇರುತ್ತೆ. ಬ್ರೈಡ್ನ ರೆಡಿ ಮಾಡಿ ಕಳಿಸಿದ್ವಿ. ಹಾಗೆ ಒಬ್ಬರು ಗ್ರೂಮ್ ಸಿಸ್ಟರ್ ಇದ್ದರು, ಅವ್ರನ್ನೂ ಕೂಡ ರೆಡಿ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಇನ್ನೂ ಒಂದಿಬ್ಬರು ಮೂರು ಜನ ಎಕ್ಸ್ಟ್ರಾ ಹೇರ್ ಸ್ಟೈಲ್ ಆನ್ ಸ್ಪಾಟಲ್ಲಿ ಬಂದು ಕೇಳಿದ್ರು. ಅವ್ರಿಗೂ ಕೂಡ ಈಗ ನಾವು ಹೇರ್ ಸ್ಟೈಲ್ನ ಮಾಡಿ ಕೊಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಇದ್ದೀವಿ ನಾವು ಅಂದಾಗ ಕೆಲವರೆಲ್ಲ ಬರ್ತಾರೆ, ಇಲ್ಲ ಆಗಲ್ಲ, ನಾವು ಒಪ್ಕೊಂಡಿರೋರ್ಗೆ ಇಷ್ಟೇ ಮಾಡೋದು ಅಂತ ನಾವು ಯಾವತ್ತೂ ಹೇಳಿಲ್ಲ. ನಾವು ಎಷ್ಟಾಗುತ್ತಷ್ಟು ಮ್ಯಾಕ್ಸಿಮಮ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ನಮ್ಮ ಬ್ರೈಡ್ ಸ್ಟೇಜ್ ಮೇಲೆ ಹೇಗೆ ಕಾಣ್ತಿದ್ದಾರೆ ಅಂತ ನೋಡಿಕೊಂಡು ನಾವು ಮನೆಗೆ ಬಂದೆ. ಮನೆಗೆ ಬಂದು ರೆಸ್ಟ್ ಮಾಡಿ ಮತ್ತೆ ಇವತ್ತು ಅರ್ಲಿ ಮಾರ್ನಿಂಗ್ 4:45 ನಮ್ಮ ದಿನ ಸ್ಟಾರ್ಟ್ ಆಯಿತು. ಇವತ್ತು ಒಂದು ಕಡೆ ಗೃಹ ಪ್ರವೇಶ ಮೇಕಪ್ ಇತ್ತು, ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ ಬ್ರೈಡ್ ಲೊಕೇಶನ್ಗೆ ಬರಬೇಕಿತ್ತು. ಕರೆಕ್ಟಾಗಿ ನಾನು ಟೈಮಿಂಗ್ಸ್ನ ಶೆಡ್ಯೂಲ್ ಮಾಡ್ಕೊಂಡಿದ್ದೆ. 3 ಕಡೆ ವರ್ಕ್ ಇತ್ತು ಇವತ್ತು ಕೂಡ. ಹಂಗಾಗಿ ಫಸ್ಟು ಲೊಕೇಶನ್ ಇಲ್ಲೇ ಕುಣಿಗಲ್ಲಲ್ಲೇ. ಇವ್ರದ್ದು 7 o'clock ಅಷ್ಟರಲ್ಲಿ ಅಮ್ಮ ಮಗಳು ಇಬ್ಬರು ರೆಡಿ ಇರಬೇಕಂತ ಕೇಳಿದರು. ಇವರು ಬಂದು ನನ್ನ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ನನ್ನ ಎಲ್ಲ ವೀಡಿಯೋಸ್ನ ನೋಡ್ತಾರೆ, ನಿಜ ತುಂಬಾ ಸಪೋರ್ಟ್ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ಇಷ್ಟು ಪ್ರೀತಿನ ತೋರ್ಸೋದಕ್ಕೆ. ಎಷ್ಟು ಶಾಪ್ಗೆ ಬಂದಾಗೆಲ್ಲ ಕೂಡ ಅಷ್ಟೇ ಏನಾದರೂ ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ನಿಜ ತುಂಬಾ ಖುಷಿ ಆಗುತ್ತೆ. ಇವತ್ತು ಅವ್ರ ಜೊತೆ ವರ್ಕ್ ಮಾಡಿದ್ದು ಕೂಡ ತುಂಬಾ ಖುಷಿ ಆಯಿತು. ನಿಮ್ಮ ಹತ್ರ ಮಾಡಿಸ್ಕೋಬೇಕಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ವಿ. ಇವತ್ತು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಟೈಮ್ ಕೂಡ ಬಂತು ಅಂತ ಕೂಡ ಹೇಳಿದ್ರು. ಖುಷಿ ಆಯಿತು ನನಗೂ ಕೂಡ. ಹಾಗೆ ಒಳ್ಳೆ ರಿವ್ಯೂ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಎಷ್ಟು ನೀಟಾಗಿ ಕಾಣಿಸ್ತಿದಾರಲ್ಲ, ಸ್ಯಾರಿ ಜುವೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಅದಕ್ಕೆ ನಮ್ಮ ಮೇಕಪ್ ಹೇರ್ ಸ್ಟೈಲ್ ಅಂತೂ ಇನ್ನೂ ಎಕ್ಸ್ಟ್ರಾ ಒಂದು ಕಳೆನ ಕೊಡ್ತು ಅಂತಲೇ ಹೇಳ್ಬೋದು. 7 o'clock ಅಷ್ಟರಲ್ಲಿ ಅವರ ಸಿಸ್ಟರ್ ಕೂಡ ಇದ್ದರು ಅಲ್ಲಿ ಆನ್ ಸ್ಪಾಟಲ್ಲಿ. ಅವರು ನಮಗೂ ಸ್ವಲ್ಪ ಮೇಕಪ್ ಮಾಡಿಕೊಡಿ, ಹೇರ್ ಸ್ಟೈಲ್ ಸಿಂಪಲಾಗಿ ಅಂತ ಕೇಳಿದ್ರು. ಹಾಗಾಗಿ ಅವ್ರದ್ದು ಕೂಡ ಅಲ್ಲಿ ಹಾಗೆ ಮಾಡಿ ಕೊಟ್ವಿ. ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
ಹೇಳಿ, ಏನು ಅನಿಸ್ತು?
ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಇಷ್ಟ ಆಯಿತು.
ಇಷ್ಟ ಆಯಿತಾ? ನೋಡ್ಕೊಂಡ್ರಾ ನೀವು?
ಹಾಂ, ನೋಡಿಕೊಂಡೆ, ಮೊಬೈಲಲ್ಲಿ ನೋಡ್ಕೊಂಡು.
ಹ್ಞೂ, ಸಾಕಾ?
ಹ್ಞೂ, ಸಾಕು,
ಅಷ್ಟೇನಾ?
ಅಷ್ಟೇ.
ಏ
ಇಲ್ಲ, ತುಂಬ ತುಂಬ ಚೆನ್ನಾಗಿದೆ.
ಹಾಂ, ನೀವು ಅಂದ್ಕೊಂಡಾಗೆ ಬಂದಿದೆಯಾ?
ಹಾಂ, ಅದಕ್ಕಿಂತ ಚೆನ್ನಾಗೇ ಬಂದಿದೆ.
Okay, thank you.
ಹಾಂ
ನನಗಂತೂ ಎಷ್ಟೋ ಸಲ ಇದೇ ಥರ ಆಗುತ್ತೆ. ಆನ್ ಸ್ಪಾಟಲ್ಲಿ ಎಷ್ಟು ಚೆನ್ನಾಗಿ ರಿವ್ಯೂ ಕೊಡ್ತಾರೆ, ಬಟ್ ವೀಡಿಯೋ ಮುಂದೆ ಕೆಲವರೆಲ್ಲ ಶೈ ಆಗ್ತಾರೆ. ನಿಜ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ನನಗೇನೆ ತುಂಬ ಇಷ್ಟ ಆಯಿತು ಅವರ ಲುಕ್ಕು.
ಹೊರಡ್ಬೋದು. ಕರೆಕ್ಟ್ ಟೈಮಿಗೆ ರೆಡಿ ಆದ್ರೆ ಟೈಮ್.
ಆಯ್ತು. ಹ್ಞೂ, ಅದು ತುಂಬ ಚೆನ್ನಾಗಿದೆ.
ಹ್ಞೂ.
ಪೂಜಿನ ಹತ್ರನೇ ಎಲ್ಲ ಮೇಕಪ್ ಮಾಡಿಸ್ಕೊಳ್ಳಿ.
ಓ
ಜೆನ್ಯೂನ್ ಅಂದ್ರಲ್ಲಪ್ಪ, ಜೆನ್ಯೂನ್ ಆಗಿ ಆಯಿತಾ.
ಹಾಂ, ಓಕೆ. ಹ್ಞೂ, ಹಾಂ, thank you.
ತುಂಬ ರೆಕಮೆಂಡ್ ಮಾಡ್ತೀನಿ. 10 out of 10 ಕೊಡ್ತೀನಿ.
ಚೆನ್ನಾಗಿ ಮಾಡಿದ್ದೀರಾ ಆ್ಯಕ್ಚುಲಿ.
ಹಾಂ.
ಸೀರಿಯಸ್ಲಿ ಒಬ್ಬ ಒಂದು ಲಾಸ್ಟ್ ಒಂದು 3-4 ಟೈಮ್ಸ್ ಮಾಡಿಸಿದ್ದೀವಿ. ಈ ಥರ ಇಷ್ಟು ಕ್ಲೀನಾಗಿ ಫಿನಿಶಿಂಗ್ ಬಂದಿರಲಿಲ್ಲ.
ಹಾಂ ಹಾಂ, ಚೆನ್ನಾಗಾಗಿದೆಯಾ ನಿಮ್ಮದು?
ಚೆನ್ನಾಗಿದೆ.
ನೀವಿನ್ನೂ ನೋಡ್ಕೊಂಡಿಲ್ಲ.
ನಮ್ಮದು ತುಂಬ ಚೆನ್ನಾಗಿದೆ. ಮಿರರ್ ಇಲ್ಲ ನೋಡಿ
ಓಕೆ, ಹಾಂ, ಓಕೆ.
ಅನಿಸ್ತಾ ಇದೆ.
ಮುಗಿಸ್ಕೊಂಡು ಬರಬೇಕಾದ್ರೆ ಗೊತ್ತಿರೋ ಪುರೋಹಿತರು ಸಿಕ್ಕಿದ್ರು, ಹಾಗೆ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಯಾಕಂದರೆ ತುಂಬ ಟೈಮ್ ಇರಲಿಲ್ಲ ನಮಗೆ. 7:30 ಅಷ್ಟರಲ್ಲಿ ನಾವು ಚೌಟ್ರಿಗೆ ಮತ್ತೆ ಬಂದ್ವಿ. ಇಲ್ಲಿ ಮುಹೂರ್ತ ಇದ್ದಿದ್ದು 10 ಗಂಟೆಗೆ, ಹಾಗಾಗಿ ಟೈಮ್ ಇತ್ತು ಅಲ್ಲಿ ನಮಗೆ ಆರಾಮಾಗಿ ಮಾಡ್ಬೋದಿತ್ತು. ಬಟ್ ಅಷ್ಟರಲ್ಲಿ ಮುಗಿಸ್ಕೊಂಡು ನಾವು ಇನ್ನೊಂದು ಕಡೆ ಎಂಗೇಜ್ಮೆಂಟ್ ಕೂಡ ಹೋಗೋದಿತ್ತು. ಇಲ್ಲೂ ಕೂಡ ಫೋಟೋಶೂಟಿಗೆ ಬೇಗ ರೆಡಿಯಾಗಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು ನಮ್ಮ ಬ್ರೈಡು. ನಾವು ಬರೋ ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಕೂಡ ರೆಡಿ ಇದ್ದರು. ಬಂದ ತಕ್ಷಣ ಈಗ ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಏನಂದ್ರು ರಾತ್ರಿ ಮೇಕಪ್ ಹೆಂಗಿತ್ತು?
ಎಲ್ಲರೂ ಚೆನ್ನಾಗಿದೆ ಅಂತ ಅಂದರು. ಮತ್ತು ಜಾಸ್ತಿ ಏನೂ ಆಗಿಲ್ಲ, ಓವರ್ ಏನು ಬಂದಿಲ್ಲ.
ಹಾಂ ಹಾಂ
ನಾನು ಹೇಳ್ದಂಗೆ ಬಂದಿದೆ, ಚೆನ್ನಾಗಿದೆ ಅಂತ.
ಹಾಂ, ಈಗ ಯಾವ ಥರ ಮಾಡೋಣ?
ಈಗ ನೈಟ್ ಮಾಡೋಕ್ಕಿಂತ ಸ್ವಲ್ಪ ಮೇಕಪ್ ಕಮ್ಮಿ ಕಮ್ಮಿ
ಇನ್ನೊಂಚೂರು ಕಮ್ಮಿ ಮಾಡೋದಾ? ಮಾರ್ನಿಂಗಿಗೆ ಯಾವ ಥರ ಬೇಕೋ ಆ ಥರ ಮಾಡೋಣ.
ಆ ಥರ.
ಓಕೆ. ನೈಟ್ ರಿಸೆಪ್ಷನಲ್ಲಿ ಮೇಕಪ್ ಸ್ವಲ್ಪ ಲೈಟಿಂಗ್ಸಲ್ಲೆಲ್ಲ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಸ್ವಲ್ಪ ನಾವು ಪ್ರಾಡಕ್ಟ್ಸ್ ಎಲ್ಲ ಬೇರೆಯೇ ಯೂಸ್ ಮಾಡಬೇಕಾಗುತ್ತೆ. ಬಟ್ ಮಾರ್ನಿಂಗಲ್ಲಿ ಮೇಕಪ್ನ ತುಂಬ ಹತ್ರದಿಂದ ನೋಡ್ತಾರೆ ಜನ, ಹಂಗಾಗಿ ಆದಷ್ಟು ಲೈಟಾಗಿದ್ರೇ ಚೆನ್ನಾಗಿರುತ್ತೆ. ನಮಗೂ ಕೂಡ ನಾವು ಅದೇ ಥರನೇ ಮಾಡ್ತೀವಿ. ಅದನ್ನೇ ಅವರು ಕೂಡ ಕೇಳಿದ್ರು, ಈ ಥರ ಮಾಡಿಕೊಡಿ ಸಾಕು ಅಂದ್ಬಿಟ್ಟು. ಹೇರ್ ಸ್ಟೈಲ್ ಈ ಥರ ಜಡೆ ಬಂಗಾರನ ಕೇಳಿದರು, ಅದನ್ನು ಕೂಡ ಮಾಡಿ ಕೊಟ್ವಿ. ಮೇಕಪ್ ಮಾಡಬೇಕಾದ್ರೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆನ್ ಟೈಮಿಗೆ ಕರೆಕ್ಟಾಗಿ ವರ್ಕ್ನ ಮುಗಿಸ್ಬೇಕಿತ್ತು ನಾವು. ಹಂಗಾಗಿ ಆಮೇಲೆ ಫೈನಲ್ ಟಚಪ್ ಕೊಡಬೇಕಾದ್ರೆ ವೀಡಿಯೋಸ್ನ ಮಾಡ್ಕೊಂಡಿರೋದು ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಇವರು. ಒಂದ್ಸಲ ನಮ್ಮ ಹತ್ರ ಜ್ಯುವೆಲರಿ ಟ್ರಯಲ್ಗೂ ಕೂಡ ಬಂದಿದ್ರಲ್ಲ, ಅವತ್ತೆಲ್ಲ ಸೆಟ್ ಮಾಡಿ ನೋಡಿದ್ದಕ್ಕೆ ನೋಡಿ ಇವತ್ತು ಫೈನಲ್ ಲುಕ್ ಈ ಥರ ಬಂದಿದೆ. ನೀಟಾಗಿ ಆ ಜ್ಯುವೆಲ್ಸು ಕೂಡ ಚೆನ್ನಾಗಿ ಮ್ಯಾಚ್ ಆಗಿದೆ. ಹಾಗೆ ಮೇಕಪ್ ಹೇರ್ ಸ್ಟೈಲ್ ಅಷ್ಟೇ ತುಂಬಾ ನ್ಯಾಚುರಲ್ ಆಗಿ ಕಾಣಿಸ್ತಿದ್ರು. ಎಲ್ಲರೂ ಹೇಳೋದು ಅಷ್ಟೇ, ನೀವು ಮೇಕಪ್ ಮಾಡೋದು ಮಾಡಿದ ಥರನೇ ಅಂತ ಫೀಲ್ ಆಗಲ್ಲ ನಮಗೆ, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂತ. ನಿಜ ತುಂಬಾ ಖುಷಿ ಆಗುತ್ತೆ. ಇನ್ನೂ ತುಂಬಾ ಟೈಮ್ ಇತ್ತು, ಅವರು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ ಆರಾಮಾಗಿ ಮಾಡಿಸ್ಕೋಬೋದಿತ್ತು. ಹಾಗೆ ಹೊರಗಡೆ ಬಂದ್ವಿ, ಇಲ್ಲಿ ಸನ್ಲೈಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಅಷ್ಟೇ ನೋಡಿ, ಯಾವುದೇ ರೀತಿ ಎಡಿಟಿಂಗ್ ಎಲ್ಲ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಸನ್ಲೈಟಲ್ಲಿ ತೆಗ್ದಿರೋ ಅಂಥ ವಿಡಿಯೋ ತುಂಬಾ ನ್ಯಾಚುರಲ್ ಆಗಿ ತುಂಬಾ ನೀಟಾಗಿ ಕಾಣಿಸ್ತಿದ್ರು. ಸ್ಯಾರಿ ಕಲರ್ ಆಗಿರ್ಬೋದು, ಅದಕ್ಕೆ ಜ್ಯುವೆಲ್ಸು, ಅದಕ್ಕೆ ನಮ್ಮ ಮೇಕಪ್ ಮತ್ತು ಹೇರ್ ಸ್ಟೈಲ್ ಕೂಡ ಅಷ್ಟೇ ತುಂಬಾ ನೀಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಬ್ರೈಡ್ ಅಂತೂ ಫುಲ್ ಖುಷಿಯಾಗಿ ಫೋಟೋಶೂಟಿಗೆ ಹೋದರು. ನಮ್ಮ ಕ್ಲೈಂಟ್ ಮುಖದಲ್ಲಿ ನಗು ನೋಡಿದ ಮೇಲೆ ನಮಗೂ ಕೂಡ ಸಮಾಧಾನ ಆಗುತ್ತೆ. ಅವರು ಖುಷಿಯಾಗಿ ಹೊರಗಡೆ ಹೋಗಬೇಕು ಅಷ್ಟೇ ನಮ್ಮ ಒಂದು ಇಂಟೆನ್ಷನು. ಅವ್ರನ್ನ ಕಳಿಸ್ಕೊಟ್ಮೇಲೆ ಮತ್ತೆ ಎಕ್ಸ್ಟ್ರಾ ನೈಟ್ ಮಾಡಿದ್ವಲ್ಲ, ಅವರು ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ರು. ಹಾಗೆ ಇನ್ನೊಂದಿಬ್ಬರು ಎಕ್ಸ್ಟ್ರಾ ಮೇಕಪ್ಪು ಸ್ಯಾರಿ ಎಲ್ಲ ಮಾಡಿಸ್ಕೊಂಡ್ರು, ಸಿಂಪಲ್ಲಾಗಿ ಆನ್ ಸ್ಪಾಟಲ್ಲಿ ಕೇಳಿ ಮಾಡಿಸ್ಕೊಂಡ್ರು. ಹಾಗೆ ಒಬ್ರದ್ದು ಫೋಟೋ ವೀಡಿಯೋ ತೆಗಿಯೋದು ಮಿಸ್ ಆಗೋಯ್ತು. ಗಂಡಿನ ತಂಗಿ ಅಂದರೆ ಅವರು ಪೆಟ್ಟಿಗೆ ಏನೋ ತರಬೇಕು, ಸ್ವಲ್ಪ ಶಾಸ್ತ್ರಗಳೆಲ್ಲ ಇದೆ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಹೋಗ್ಬಿಟ್ರು. ನಾನು ಕೂಡ ಬರ್ತಾರೆ ಮತ್ತೆ ಜ್ಯುವೆಲ್ಸ್ ಹಾಕ್ಕೊಂಡು ಬನ್ನಿ ಅಂತ ಕಳಿಸಿದ್ದೆ, ಬಟ್ ಅವ್ರು ಶಾಸ್ತ್ರಕ್ಕೆ ಹೋಗ್ಬಿಟ್ಟಿದ್ರು, ಬರಲಿಲ್ಲ.
ಹಂಗಾಗಿ ಅವರೊಬ್ರದ್ದು ಮಿಸ್ ಆಯಿತು ಅಂತ ಅಂದ್ಕೊಂಡೆ. ಬಟ್ ನಾವು ಚೌಟ್ರಿಯಿಂದ ಹೊರಗಡೆ ಬರಬೇಕಾದ್ರೆ ಅವರು ಪೆಟ್ಟಿಗೆ ಹೊತ್ಕೊಂಡು ಹೋಗ್ತಾಯಿದ್ರು. ಅದನ್ನು ಹಾಗೆ ಒಂಚೂರು ಒಂದೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಬಂದೆ ಅಷ್ಟೇ. ಒಂದು ಇದೇ ಫಸ್ಟು ಫೋಟೋ ವಿಡಿಯೋ ಮಿಸ್ ಆಗಿರೋದು. ಫೈನಲಾಗಿ ಇಷ್ಟಾದರೂ ಸಿಕ್ತಲ್ಲ ಅಂತ ಖುಷಿ ಆಯಿತು. ಅವರು ಅಷ್ಟೇ ಫುಲ್ ಖುಷಿಯಾಗಿ ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ಅಲ್ಲಿಂದ ನೋಡಿ ಒಂದು 9:30 ಅಷ್ಟರಲ್ಲಿ ನಮ್ಮ ವರ್ಕ್ ಮುಗೀತು. ಅಲ್ಲಿಂದ ನಾವು ಮತ್ತೆ ಒಂದು ಎಂಗೇಜ್ಮೆಂಟ್ ಇತ್ತು ನಮ್ಮ ಕುಣಿಗಲಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ. ಊರ ಹೆಸ್ರುಗಳೆಲ್ಲ ಅಷ್ಟಾಗಿ ಹೇಳೋದು ಬೇಡ ಅಂತ, ಹಂಗಾಗಿ ಸುಮ್ಮನೆ ಅವರಿಗೆ ಕ್ಲೈಂಟ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಯಾಕೆ ಅಂದ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಆದಷ್ಟು ಅವನ್ನ ನಾನು ಅವಾಯ್ಡ್ ಮಾಡ್ತೀನಿ. ಈ ಕ್ಲೈಂಟ್ ಬಂದು ತುಂಬಾ ಫೇರ್ ಆಗಿದ್ದರು. ಅವರಿಗೆ ತುಂಬ ಕಾಂಪ್ಲಿಕೇಶನ್ ಕೂಡ ಏನೂ ಇರಲಿಲ್ಲ. ಹಂಗಾಗಿ ಮೇಕಪ್ ಕೂಡ ತುಂಬಾ ಬೇಗನೆ ಆಗೋಯ್ತು. ಅವ್ರು ಕೇಳಿದ ಥರನೇ ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ವಿ.
ಹಾರಾಡ್ತೈತಿ, ಈ ಕಡೆ ಬನ್ನಿ.
ಹಾರಾಡಬೇಕು, ಅದು ಹಂಗೆ ಹಾರಾಡ್ತಿರ್ಬೇಕು.
ಒಂದಿಷ್ಟು ಬಟ್ಟಿ
ಬಿಡಲ್ಲ,
ಇಕ್ಕವ ನೀನು ಸುಮ್ಮನೆ ನೋಡಿ ಅದನ್ನ ಇಕ್ಕಿ ಅದು ಅವಾಗಲ್ಲ ಇದನ್ನ ಬೇಕಾದ್ರೆ ನೀನ್ ಸುಮ್ಮನೆ ಇರತ್ತೆ ನೀನು.
ಏ, ಒಂದು ಸ್ವಲ್ಪ ಕಳಿಸ್ಬೇಕಂತ ಮತ್ತೆ ಕಳಿಸ್ತಾರೆ.
ಸ್ವಲ್ಪ ಅಲ್ಲ, ಫುಲ್ಲೇ ಕಳಿಸ್ತೀವಿ.
ಅಲ್ಲ, ಒಂಚೂರು ಲೈಟಾಗಿ ಆಮೇಲೆ ಬರ್ತಾರೆ.
ಹಾ, ಈಗ ನೋಡತ್ತೆ.
ಸಾಕು ಸಾಕು ಸಾಕು.
ಆ ಅತ್ತೆ, ಈಗೇನಾಯ್ತವ?
ಹ್ಮ್.
ಏನಾಗಿಲ್ಲ ಅಷ್ಟೆ.
ಈಗ ಸರಿ ಆಗ್ಲಿಲ್ಲೇನಪ್ಪ?
ಹಾಂ
ಅಕ್ಕ, ಅಕ್ಕ, ನಿಮಗೆ
ಹೋಗದ.
ಹಾಂ, ಏನು ಬೇಡ ನಂಗೆ, ಪರವಾಗಿಲ್ಲ.
ಕಾಫಿ ಜ್ಯೂಸ್ ಒಂದ್ ಸ್ವಲ್ಪ ಏನೋ.
ಸ್ಟಾರ್ಟಿಂಗಲ್ಲಿ ಫಸ್ಟು ಲುಕ್ಕು ಈ ಥರ ಸಿಂಪಲ್ಲಾಗಿ ರೆಡಿಯಾಗಿದ್ದರು. ನೆಕ್ಸ್ಟು ಮತ್ತೊಂದು ಸ್ಯಾರಿ ಚೇಂಜ್ ಮಾಡೋದಿತ್ತು, ರಿಂಗ್ ಎಲ್ಲ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂದ್ಬಿಟ್ಟು ನಾವು ಅಲ್ಲೇ ವೆಯ್ಟ್ ಮಾಡ್ತಿದ್ವಿ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ಆಮೇಲೆ ಅವ್ರು ಬಂದರು. ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಇಟ್ಟು, ಆ ಎಂಗೇಜ್ಮೆಂಟ್ ಅಂದಮೇಲೆ ಇದೇ ಥರನೇ ಇರುತ್ತಲ್ವ, ಸ್ವಲ್ಪ ಫ್ರಂಟ್ ಹೇರ್ ಸ್ಟೈಲೆಲ್ಲ ಈ ಥರ ಆಗಿತ್ತು. ಅದನ್ನೆಲ್ಲ ಮತ್ತೆ ಸರಿ ಮಾಡಿಕೊಟ್ಟು ಮತ್ತೊಂದು ಸಲ ಟಚಪ್ನ ಮಾಡಿಕೊಟ್ವಿ. ಯಾಕಂದರೆ ಈ ಸ್ಯಾರಿಯಲ್ಲಿ ನೆಕ್ಸ್ಟು ಕಪಲ್ ಫೋಟೋಶೂಟ್ ಎಲ್ಲ ನಡೆಯುತ್ತೆ. ಹಂಗಾಗಿ ಆದಷ್ಟು ಆವಾಗಲೂ ಕೂಡ ಚೆನ್ನಾಗಿ ಬರಬೇಕಲ್ಲ ಅಂತ ದೊಡ್ಡದಾಗಿ ಕುಂಕುಮ ಇಟ್ಬಿಟ್ಟಿದ್ರು. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಚಿಕ್ಕದಾಗಿ ಸ್ವಲ್ಪ, ಅಂದರೆ ಯಾಕಂದರೆ ಅದು ಕೂಡ ಶಾಸ್ತ್ರ ಮಾಡಿರೋದಲ್ಲ, ಫುಲ್ಲು ಕೂಡ ಒರೆಸ್ಬಾರ್ದು. ಹಂಗಾಗಿ ಸ್ವಲ್ಪ ಅದಿರೋ ಥರ ಅದು ರಿಮೂವ್ ಮಾಡಿಕೊಟ್ಟು ಮತ್ತೊಂದು ಸಲ ಟಚಪ್ ಎಲ್ಲ ಮಾಡಿಕೊಟ್ಟು ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಬ್ರೈಡ್ ಕೂಡ ಫುಲ್ಲು ಖುಷಿಯಾಗಿದ್ದರು. ಅವರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಮತ್ತು ಹಿಂಗೆ ಬೇಕು ಹಂಗೆ ಬೇಕಂತ ಜಾಸ್ತಿ ಏನೂ ಕೇಳಲಿಲ್ಲ. ತುಂಬಾ ನೀಟಾಗಿ ಕೂತ್ಕೊಂಡು ಟೈಮು ಕೂಡ ಕೊಟ್ಟರು. ನಾವು ಸ್ವಲ್ಪ ಒಂದು 10 ಮಿನಿಟ್ಸ್ ಲೇಟ್ ಆಯಿತು ಹೋಗೋದು ಅಷ್ಟೇ. ಯಾಕಂದ್ರೆ ಅವರು ಕೂಡ ಹೇಳಿದರು ಇಷ್ಟು ಟೈಮಲ್ಲಿ ನಾನು ರೆಡಿ ಇರಬೇಕಂತ. ಬಟ್ ನಾವು ಲೇಟಾಗಿ ಹೋದ್ರೂ ಅವ್ರು ಕೇಳಿದ ಟೈಮ್ಗೆ ಕರೆಕ್ಟಾಗಿ ಅವ್ರನ್ನ ನಾವು ರೆಡಿ ಮಾಡಿಕೊಟ್ವಿ. ನಿಜವಾಗ್ಲೂ ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಹಂಗಾಗಿ ಜಾಸ್ತಿ ಆ ಟೈಮಲ್ಲಿ ವೀಡಿಯೋಸ್ ಎಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಫೈನಲಾಗಿ ಮತ್ತೊಂದು ಸಲ ಸ್ಯಾರಿ ಎಲ್ಲ ಬ್ಯಾಂಗಲ್ಸ್ ಎಲ್ಲದನ್ನು ಚೇಂಜ್ ಮಾಡಿಕೊಂಡ್ರು. ಅದಾದಮೇಲೆ ಈಗ ಅವ್ರನ್ನ ನಾವು ಮತ್ತೆ ಇವೆಂಟ್ಗೆ ಕಳಿಸಿ ಕೊಡ್ತಾ ಇದ್ದೀವಿ. ಏನನ್ನಿಸ್ತು? ಏನಾದರೂ ಹೇಳ್ತೀರಾ?
ಸಾರಿ,
ಮೇಕಪ್ ಏನನ್ನಿಸ್ತು? ಏನಾದರೂ ಹೇಳ್ತೀರಾ? ಇಷ್ಟ ಆಯ್ತಾ?
ನೀವೇ ಎರಡು ಲೈನ್ಸ್ ಏನಾದ್ರು ಹೇಳ್ಕೊಟ್ಬಿಡಿ.
ಇಲ್ಲ ಇಲ್ಲ, ಹೇಳ್ಕೊಡಲ್ಲ.
ನಾನೇ
ನಿಮ್ಗೆ ಏನನ್ನಿಸ್ತು ಹೇಳಿ ಅಷ್ಟೆ.
ಇಲ್ಲ, ತುಂಬಾ ಫ್ರೆಂಡ್ಲಿ ಆಗಿತ್ತು ಆ್ಯಂಡ್ ಮೇಕಪ್ ತುಂಬಾ ಚೆನ್ನಾಗಿತ್ತು.
ಹಾಂ, ಇಷ್ಟ ಆಯ್ತಾ ನಿಮಗೆ?
ತುಂಬಾ ಇಷ್ಟ ಆಯ್ತು.
ನೀವು ಕೇಳಿದ ಥರನೇ ಬಂದಿದೆಯಾ?
ಎಸ್, ನಾನು ಹೇಳಿದ ಥರಾನೇ ಬಂದಿದೆ.
Thank you.
ಒಂದು 12:30 ಅಷ್ಟರಲ್ಲಿ ಅಲ್ಲಿ ಕೂಡ ವರ್ಕ್ ಮುಗೀತು. ಮುಗಿಸ್ಕೊಂಡು ನಾವು ನಮ್ಮ ಊರ ಕಡೆ ವಾಪಸ್ ಈಗ ಹೊರಟಿದ್ದೀವಿ. ಕೆಲಸ ಮುಗಿದ್ಮೇಲೆ ಇವತ್ತು ದಿನ ಸಕ್ಸಸ್ಫುಲ್ಲಾಗಿ ಮುಗೀತಲ್ಲ ಅಂತ ಒಂದು ಕಡೆ ಖುಷಿ ಆಗ್ತಿರುತ್ತೆ. ಹಾಗೆ ಬೆಳಗ್ಗೆ ಬೇಗ ಎದ್ದಿರ್ತೀವಿ, ಸರಿಗೆ ನಿದ್ದೆ ಆಗಿರಲ್ಲ, ಸರಿಗೆ ತಿಂಡಿ ತಿಂದಿರಲ್ಲ, ಅದು ಸ್ವಲ್ಪ ಟಯರ್ಡ್ನೆಸ್ ಕಾಣಿಸ್ತಿರುತ್ತೆ. ಬಟ್ ಮನೆಗೆ ಬಂದ ತಕ್ಷಣ ನಮ್ಮ ಮನೆಯವರು ಫಿಶ್ ತವಾ ಫ್ರೈನ ಮಾಡಿಕೊಟ್ರು ಮಕ್ಳಿಗೆಲ್ಲ ಅಂದ್ಬಿಟ್ಟು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಮಕ್ಕಳನ್ನ ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಕರ್ಕೊಂಡು ಬಂದೆ. ಹಾಗಾಗಿ ಇವರು ಕೂಡ ನನ್ನ ಮಗ ನಾಯಿ ಮರಿನೂ ಕೂಡ ಕರ್ಕೊಂಡು ಹೋಗೋಣ ಅಂತ ಅಂದ, ಅದನ್ನು ಕೂಡ ಹಾಗೆ ಕರ್ಕೊಂಡ್ಬಂದು ಸ್ವಲ್ಪ ಓಡಾಡ್ಸೋಣ ಅಂತ ಓಡಾಡಿಸ್ತಿದ್ದೀವಿ.
ಕರ್ಕೊ ಈ ಕಡೆ. ಬಿಡು ಬಿಡು, ಅದು ಎಲ್ಲೋಗುತ್ತೋ ನೀನು ಹೋಗ್ಬೇಕು ಆ ಕಡೆಗೆ, ಎಳಿಬಾರ್ದು. ಅಲ್ಲೋಡು, ಏನ್ ಹೆಸರು?
ಹಾ, ಚಿಂಟು.
ಏನು? ಹಾ ಹಾ, ರುದ್ರ ಕರಿ,
ರುದ್ರ. ರುದ್ರ. ರುದ್ರ.
ರುದ್ರನ್ ಮಾತಾಡ್ಸು. ಯಾಕೆ ರುದ್ರ ಅಂತ ಇಕ್ಕಿರೋದು? ಹಾ,
ಸುಮ್ಮನೆ.
ಎಲ್ಲಿ ನೋಡ್ದೆ ರುದ್ರನ್ನ ನೀನು? ಹಾ,
ಎಲ್ಲ ನೋಡಿದ್ದೀನಿ.
ಬಿಟ್ರೆ ಓಡ್ಬಿಡುತ್ತೆ ಶೌರ್ಯ ಈಗ ಅದು ಚೈನ್ ಬಿಚ್ಚಿದ್ರೆ.
ಅಲ್ಲಿ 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 ಏರೋಪ್ಲೇನ್.
ಏನು? ಹ್ಞೂ,
ಡ್ರೋನ್ ಏರೋಪ್ಲೇನ್.
ಏರೋಪ್ಲೇನ್.
ಅಷ್ಟ್ ಮೇಲೆ ಹೋಗಲ್ಲ.
ಕೆಲವೊಂದು ಸಲ ಮಕ್ಕಳಿಗೋಸ್ಕರ ಟೈಮ್ ಕೊಡೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗುತ್ತೆ. ಬಟ್ ನಾವು ಇಷ್ಟು ಕಷ್ಟಪಡ್ತಿರೋದು ಅವರ ಫ್ಯೂಚರ್ ಚೆನ್ನಾಗಿರಲಿ ಅಂತಾನೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಓಡಾಡ್ಕೊಂಡೆಲ್ಲ ಬಂದಮೇಲೆ ಚಿಕನ್ ತಂದಿದ್ರು, ಅದನ್ನ ಸ್ವಲ್ಪ ಬಿರಿಯಾನಿ ಮಾಡಿ ಸ್ವಲ್ಪ ಕಬಾಬ್ನ ಮಾಡೋಣ ಅಂತ ಊರಿಂದ ನಮ್ಮ ಅಣ್ಣ ಕೂಡ ಬಂದಿದ್ರು ಅವತ್ತು. ಹಾಗಾಗಿ ಮಾಡೋಣ ಒಂದು ಟೈಮಿಗೆ ಆಗೋ ಅಷ್ಟು ಅಂದ್ಬಿಟ್ಟು ಒಂದು ಸ್ವಲ್ಪ ಬಿರಿಯಾನಿ ಮತ್ತು ಸ್ವಲ್ಪ ಕಬಾಬ್ನ ಮಾಡಿ ಕೊಟ್ಟೆ. ಮಕ್ಕಳು ಕೂಡ ಖುಷಿಯಾಗುತ್ತೆ, ಪಾಪ ಬೆಳಗ್ಗೆಯಿಂದ ಸರಿಗೆ ಅವ್ರ ಜೊತೆ ಇರೋಕ್ಕಾಗಿಲ್ವಲ್ಲ ಅಂದ್ಬಿಟ್ಟು ಏನಾದರೂ ಅವ್ರಿಗೆ ಇಷ್ಟ ಆಗೋದನ್ನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನನಗೆ ಎಷ್ಟೇ ಟಯರ್ಡ್ ಆಗಿದ್ದರೂ ಈ ಥರ ಅಡುಗೆಗಳೇನಾದರೂ ಮಾಡಬೇಕು ಅಂತ ನನಗೆ ಇಂಟ್ರೆಸ್ಟ್ ಬಂತು ಅಂದರೆ ಅದು ಟಯರ್ಡ್ನೆಸ್ ಎಲ್ಲ ಮರ್ತೇ ಹೋಗ್ಬಿಡುತ್ತೆ ನನಗೆ. ಆದಷ್ಟು ಅಡುಗೆ ಎಲ್ಲ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರಲ್ಲಿ ಆಗೇ ಹೋಯಿತು. ನಾನ್ ವೆಜ್ ಅಡುಗೆ ಮಾಡೋದು ತುಂಬ ಈಸಿ, ತುಂಬಾ ಬೇಗ ಆಗೋಗುತ್ತೆ. ಮುಗಿಸ್ಕೊಂಡು ಹಾಗೆ ಅವತ್ತಿಂದು ಊಟ ಎಲ್ಲ ಆದಮೇಲೆ ನಾರ್ಮಲಾಗಿ ನೆಕ್ಸ್ಟ್ ಡೇ ನಾವು ಫ್ರೆಶ್ಶಾಗಿ ಸ್ಟಾರ್ಟ್ ಮಾಡಬೇಕಂದ್ರೆ ಅವತ್ತಿಂದ ಏನಿದೆ ಅದೆಲ್ಲ ಮುಗಿಸ್ಕೊಳ್ಬೇಕಾಗುತ್ತೆ. ಕಿಚನ್ ಕ್ಲೀನಾಗಿದ್ದರೆ ಮಾತ್ರನೇ ಬೆಳಗ್ಗೆ ನಾವು ಆರಾಮಾಗಿ ಮತ್ತೆ ಕಿಚನ್ಗೆ ಬರೋಕ್ಕಾಗೋದು. ಹಂಗಾಗಿ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ನನ್ನ ಒಂದು ದಿನಾನ ಎಂಡ್ ಮಾಡಿದೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವಿರೋವಂಥ ತುಂಬಾ ಬ್ಯುಸಿ ಶೆಡ್ಯೂಲಲ್ಲಿ ಆದಷ್ಟು ವೀಡಿಯೋಸ್ನು ಕೂಡ ಪ್ರತಿದಿನ ಮಾಡೋಕ್ಕಾಗಲ್ಲ. ಆದಷ್ಟು ಒಂದು 2 ಡೇಸ್ 3 ಡೇಸಿಗೆ ಒಂದು ಸಲನಾದರೂ ವೀಡಿಯೋಸ್ನ ಹಾಕ್ತೀನಿ ಅಂತ ಹೇಳಿದ್ದೆ, ಅದೇ ಥರ ಹಾಕ್ತಾಯಿದ್ದೀನಿ.
ತುಂಬಾ ಇಷ್ಟಪಟ್ಟು ತುಂಬ ವೆಯ್ಟ್ ಮಾಡಿ ನೋಡೋರು ಕೂಡ ಇದ್ದಾರೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವೀಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ ಏನಾದರೂ makeup, hair style, sari, jewels ಏನಾದರೂ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.